ನೋಡಿ ದೇಶದಲ್ಲಿ ರಾಜಕತೆ ಹಿಂಸೆ ಇದನ್ನ ಮಾಡಬೇಕನ್ನುವಂಥದ್ದು ಒಂದು ವರ್ಗದ ಹುನ್ನಾರ ಅದಕ್ಕೆ ಕೆಲವು ಶಕ್ತಿಗಳು ಬೆಂಬಲ ಕೊಡ್ತಾ ಇದ್ದವು ಇದು ಉತ್ತರ ಪ್ರದೇಶದಿಂದ ಪ್ರಾರಂಭ ಆಗಿ ಬೇರೆ ಬೇರೆ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ನಿಯಂತ್ರಣ ಮಾಡಬೇಕು ದಾವಣಗೆರೆ ಘಟನೆ ಆದ ಆಗ ನಿಯಂತ್ರಣ ಮಾಡಬೇಕು ಅಂತ ನಾವೆಲ್ಲ ಆಗ್ರಹ ಮಾಡಿದ್ವಿ ನಿಯಂತ್ರಣ ಮಾಡ್ತೀವಿ ಅಂತ ಹೇಳಿದರು ಆದರೆ ಇಂಥ ಸಂದರ್ಭಗಳಲ್ಲಿ ಸ್ವಲ್ಪ ಹೆಚ್ಚಿನ ಜಾಗ್ರತೆಯನ್ನು ತಗೊಳ್ಳೋದು ಪೊಲೀಸರು ವೈಭವರಾಗಿದ್ದಾರೆ ಒಟ್ಟಾರೆ ಇದನ್ನೆಲ್ಲ ನೋಡಿದಾಗ ಈಗ ಮಂಡ್ಯ ಘಟನೆ ಮದ್ದು ಘಟನೆ ಈ ಘಟನೆಗಳನ್ನ ನೋಡಿದಾಗ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿತಿದೆ ಮತ್ತು ಕಾನೂನಿನ ಭಯ ಜನರಲ್ಲಿಲ್ಲ ಪೊಲೀಸರ ಭಯ ಜನರಲ್ಲಿಲ್ಲ ಇದು ಈ ಸರ್ಕಾರದ ಹಲವಾರು ಘಟನೆಗಳಲ್ಲಿ ಅವ್ರು ನಡ್ಕೊಂಡ ರೀತಿಯಲ್ಲಿ ಇವತ್ತು ವಿಫಲವಾಗಿದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ ಗೃಹ ಸಚಿವರು ಇದನ್ನು ಗಂಭೀರವಾಗಿ ತಗೋಬೇಕು ಇಲ್ಲದಿದ್ದರೆ ಇದು ಜಾತಿ ಮತ ಪಂಥ ಧರ್ಮದ ಹೆಸರಿನಲ್ಲಿ ದೇಶ ಹೊಡೆಯೋದಕ್ಕೆ ಅವಕಾಶವನ್ನು ಮಾಡಿಕೊಳ್ಬೇಕು ಮತ್ತೆ ನಮಗೆ ಅನ್ಯಾಯಿದೆ ಅಂತ ಹೇಳಿ ಒಂದು ಸುಳ್ಳನ್ನು ನೂರು ಸತಿ ಹೇಳಕ್ಕೆ ಸಾಧ್ಯ ಆಗೋಲ್ಲ ಮನಸ್ಸಲ್ಲಿ ಮಡಿಗೆ ತಿಂದರೆ ಕೊಡೋರು ಯಾರು ಹನ್ನೊಂದು ಸಾವಿರ ಕೋಟಿ ಅಂತ ಯಾವ ಲೆಕ್ಕ ಇದೆ ಎಲ್ಲಿದೆ ನಾವು ಈಗಾಗಲೇ ಹಲವಾರು ಬಾರಿ ಹೇಳಿದ್ದೀವಿ ಹದಿನಾರನೇ ಹಣಕಾಸಿನಲ್ಲಿ ಹದಿನೈದನೇ ಹಣಕಾಸಿನಲ್ಲಿ ಹದಿನಾಲ್ಕಿಂತ ಒಂದು ಲಕ್ಷ ಕೋಟಿ ಹೆಚ್ಚಾಗುತ್ತೆ ಮತ್ತು ಪ್ರತಿ ವರ್ಷ ಇಯರ್ ಎಂಡಿಗೆ ಹೆಚ್ಚು ಜಿ ಎಸ್ ಟಿಯಲ್ಲಿ ಮತ್ತು ಡೆವಲೂಷನ್ ಫಂಡಲ್ಲಿ ಮೂರು ಸಾವಿರ ನಾಲ್ಕು ಸಾವಿರ ರೂಪಾಯಿ ಬರ್ತದೆ ಯಾವುದು ಬಂದಿದೆ ಹೇಳೋದಿಲ್ಲ ಮತ್ತು ಇವರು ಪರಿಹಾರ ಕೊಡೋದಕ್ಕೆ ಕಳೆದ ಬಾರಿ ಕೇಂದ್ರ ಸರ್ಕಾರ ಕೊಟ್ಟ ಮೇಲೇ ಕೊಟ್ಟರು ಈ ಬಾರಿ ಭಾಳ ಅನೌನ್ಸ್ ಮಾಡಿದ್ದಾರೆ ನಾವು ನಾನು ಮುಖ್ಯಮಂತ್ರಿ ಇದ್ದಾಗ ಇದಕ್ಕಿಂತ ಎರಡು ಪಟ್ಟು ಮಾಡಿದ್ದೆ ಒಣ ಬೇಸಾಯಕ್ಕೆ ಹದಿಮೂರು ಸಾವಿರ ರೂಪಾಯಿ ಮತ್ತು ನೀರಾವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮಾಡಿದ್ದೆ ಅಂದ್ರೆ ಅವಾಗೇನು ಕೇಂದ್ರ ಸರ್ಕಾರ ಕೈಲಿಲ್ಲ ಎರಡು ಪಟ್ಟು ಹೆಚ್ಚು ಕೇಂದ್ರ ಸರ್ಕಾರದ ಎರಡು ಪಟ್ಟು ಹೆಚ್ಚು ಮಾಡಿದ್ರು ಕೂಡ ಕೂಡಲೇ ಬಿಡುಗಡೆ ಮಾಡಿ ಅದನ್ನು ಡಿ ಬಿ ಟಿ ಮುಖಾಂತರ ರೈತರಿಗೆ ಕೊಟ್ಟಿದ್ದರು ಇವರಿಗೆ ನಿಜವಾಗ್ಲೂ ಕೂಡ ರೈತರ ಬಗ್ಗೆ ಕಳಕಳಿ ಇದ್ರೆ ಮತ್ತು ಜನರಿಗೆ ಏನು ಈ ಮಳೆಯಿಂದ ಹಾನಿಯಾಗಿದೆ ಅವ್ರಿಗೆ ಸಹಾಯ ಅನ್ನುವಂಥ ಬಡವ್ರ ಬಗ್ಗೆ ಚಿಂತನೆ ಇದ್ದರೆ ಕೂಡಲೇ ಹಣ ಬಿಡುಗಡೆ ಮಾಡಿ ಇವರು ಕೇಂದ್ರದ ಮೇಲೆ ನೆಪ ಹಾಕಿ ತಮ್ಮ ಜವಾಬ್ದಾರಿಯನ್ನು ಉಳಿಸ್ಕೊಳ್ಳೋಕ್ಕೆ ಸಾಧ್ಯ ಮತ್ತು ನಾನೇ ಯಾರು ಬೇಡ ಅಂತಾರೆ ಪ್ರಶ್ನೆ ಇವತ್ತು ಅವರು ಮುಖ್ಯಮಂತ್ರಿ ಆಗ್ತಾರೆ ಇಲ್ಲ ಅನ್ನೋವಂಥ ಪ್ರಶ್ನೆ ಕಾಂಗ್ರೆಸ್ ಪಕ್ಷದ ಹುಟ್ಟಿದೆ ಅವ್ರು ಕಾಂಗ್ರೆಸ್ ಪಕ್ಷದವ್ರು ಜವಾಬ್ದಾರಿ ಕೊಡಬೇಕು ಜವಾಬ್ ಕೊಡಬೇಕು ನಮಗಲ್ಲ ಆದರೆ ಯಾರಾದರೂ ಮುಖ್ಯಮಂತ್ರಿಯಾಗಿ ರಾಜ್ಯವನ್ನು ಅಧೋಗಿ ತೊಗೊಂಡು ಹೋಗಿರಲ್ಲ ರಾಜ್ಯವನ್ನು ಅಧೋಗತಿ ತೊಗೊಂಡು ಹೋಗಿದ್ದನ್ನು ಯಾರು ಜವಾಬ್ದಾರಿ ಇದು ಯಾರಾದರೂ ಕೂಡ ಇದು ಇವತ್ತು ರಾಜ್ಯ ದೇವಾಳಿ ಆಗಿದೆ ಸರಿಯಾಗಿ ಇವತ್ತು ಯಾವುದೇ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ ಕೇವಲ ಕಾಗದದಲ್ಲಿ ಮಂಜೂರಾತಿ ಆಗಿದೆ ಹಣ ಬಿಡುಗಡೆ ಇಲ್ಲ ಶಾಸಕರಿಗೆ ನೀವು ಲಿಸ್ಟ್ ಕೊಡಿ ಅಂತ ಹೇಳಿದ್ದಾರೆ ಕರೆ ಇಂದನೂ ಕೇಳಿದರು ಕೊಟ್ಟರು ಏನೂ ಆಗಲಿಲ್ಲ ಈ ಲಿಸ್ಟ್ ಕೊಟ್ಟರಿಗೆ ತಕ್ಷಣವೇ ಕೆಲಸ ಆಗ್ಬೋದು ಹಣ ಬಿಡುಗಡೆ ಆಗಬೇಕು ಮತ್ತು ಭ್ರಷ್ಟಾಚಾರ ಅದೇ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಇದೆ ಎರಡು ಪಟ್ಟ ಆಗಿದೆ ಅಂತಾರೆ ಅದಕ್ಕೆ ಉತ್ತರ ಕೊಡ್ತಾರೆ ಮುಖ್ಯಮಂತ್ರಿಗಳು ಮೊದಲು ಒಳ್ಳೆಯ ಆಡಳಿತವನ್ನು ಭ್ರಷ್ಟಾಚಾರ ರಹಿತವಾಗಿರುವಂಥ ಅಭಿವೃದ್ಧಿಯನ್ನ ರಾಜ್ಯಕ್ಕೆ ಮಾಡೋಕ್ಕೆ ಕಲೀಲಿ ಆಮೇಲೆ ಎರಡು ವರ್ಷ ಇರ್ತಾರೋ ಮೂರು ವರ್ಷ ಇರ್ತಾರೋ ಆಮೇಲೆ ತೀರ್ಮಾನ ಆಗ್ತದೆ